ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಕ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶಾರ್ವರಿ ನಾಮ ಸಂವತ್ಸರ. ಈ ಸಂದರ್ಭದಲ್ಲಿ ಶರ್ವರೀಕರನಾದ ಭಗವಂತನ ಸ್ಮರಣೆಯನ್ನು ನಾವು ಮಾಡೋಣ. ವಿಷ್ಣು ಸಹಸ್ರನಾಮಗಳಲ್ಲಿ ಶಿಶಿರಃ ಶರ್ವರೀಕರಃ ಎಂಬುದಾಗಿ ಪರಮಾತ್ಮನನ್ನು ಸ್ತುತಿಸಿದ್ದುಂಟು. ಶರ್ವರೀಕರ ಅಂದರೆ ಚಂದ್ರ. ಶರ್ವರಿ ರಾತ್ರಿ, ಶರ್ವರೀಂ ಕರೋತಿ, ರಾತ್ರಿಯನ್ನು ಮಾಡುವವ ನಿಶಾಕರ ಚಂದ್ರ. ಚಂದ್ರ ಹಗಲಿನಲ್ಲಿ ನಾವು ಅನುಭವಿಸಿದ ತಾಪಗಳನ್ನೆಲ್ಲ ಪರಿಹಾರ ಮಾಡಿ ತಾಪತ್ರಯಗಳನ್ನು ದೂರ ಮಾಡಿ ತಂಪನ್ನು ನೀಡುವುದಕ್ಕಾಗಿ ಚಂದ್ರೋದಯವಾಗುವುದು. ಹಾಗಾಗಿ ಚಂದ್ರ ಹೇಗೆ ನಮ್ಮ ಎಲ್ಲ ತಾಪಗಳ ಪರಿಹಾರವನ್ನು ಮಾಡಿ ಶಾಂತಿಯನ್ನು ನೀಡುತ್ತಾನೋ ಹಾಗೆ ಭಗವಂತ ಶರ್ವರೀಕರ ಅಂದರೆ ಸಾಂಸಾರಿಕವಾದಂತಹ ನಮ್ಮ ಎಲ್ಲ ತಾಪಗಳನ್ನು ಕಳೆದು ಮೋಕ್ಷದ ಸುಖವೆಂಬ ತಂಪನ್ನು ನಮಗೆ ನೀಡುವ ಸ್ವಾಮಿಯಾದದ್ದರಿಂದ ಅವನನ್ನು ಶರ್ವರೀಕರ ಎಂಬುದಾಗಿ ಕರೀತಾರೆ ಅಂತ ನಾವು ಚಿಂತನೆ ಮಾಡಬಹುದು. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್. ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕವಾದಂತಹ ತಾಪಗಳಿಂದ ಸಂತಪ್ತರಾದ ಜನರನ್ನು ತಾಪಮುಕ್ತರನ್ನಾಗಿ ಮಾಡಿ ನೆಮ್ಮದಿಯಿಂದ ಸಂತೋಷದಿಂದ ಇರುವಂತೆ ಮಾಡ್ತಾನೆ ಸ್ವಾಮಿ. ಚಂದ್ರನಂತೆ ತಾಪವನ್ನು ಕಳೆಯುತ್ತಾನೆ ಎನ್ನುವ ದೃಷ್ಟಿಯಲ್ಲಿ ಆ ಭಗವಂತನನ್ನು ಶರ್ವರೀಕರ ಎಂಬುದಾಗಿ ಕರೆದಿದ್ದಾರೆ ಅಂತ ನಾವು ತಿಳಿಯಬಹುದು. ಇನ್ನೊಂದು ರೀತಿಯಿಂದ ಸತ್ಯಸಂಧ ತೀರ್ಥರು ವ್ಯಾಖ್ಯಾನವನ್ನು ಮಾಡ್ತಾರೆ. ಕರ ಅಂದರೆ ಕಿರಣಗಳು. ಶರ್ವರ್ಯಾಂ ಕರಾಹ ಯಸ್ಯ ಸಹ ಶರ್ವರೀಕರಃ. ಆ ಭಗವಂತನ ಕಿರಣಗಳು ರಾತ್ರಿಯಲ್ಲಿಯೂ ಎಲ್ಲ ಕಡೆಗೆ ಹರಡಿರ್ತವೆ. ಚಂದ್ರನ ಕಿರಣಗಳು ಹೇಗೆ ರಾತ್ರಿ ಎಲ್ಲ ಕಡೆಗೆ ಹರಡಿರ್ತವೋ ಹಾಗೆ ಭಗವಂತನ ಕಿರಣಗಳು ಕೂಡ ರಾತ್ರಿ ಕಾಲದಲ್ಲಿಯೂ ಎಲ್ಲ ಕಡೆಗೆ ಹರಡಿರ್ತವೆ ಎನ್ನುವುದಕ್ಕೆ ಅವನು ಶರ್ವರೀಕರ. ಭಗವಂತ ಸೂರ್ಯನಲ್ಲಿಯೂ ಅಂತರ್ಯಾಮಿಯಾಗಿದ್ದಾನೆ. ಸೂರ್ಯನಲ್ಲಿದ್ದು ತಾಪ ಕೊಡುವವನು ದೇವರೇ. ಭ್ರಾಜಿಷ್ಣುವಾಗಿ, ದಿವಾಕರನಾಗಿ, ಪ್ರಭಾಕರನಾಗಿ, ಭಾಸ್ಕರನಾಗಿ ಸೂರ್ಯಾಂತರ್ಯಾಮಿಯಾಗಿದ್ದು ತಾಪಿನಿ ಪಾಚಿನಿ ಚೈವ ಶೋಷಿಣೀ ಚ ಪ್ರಕಾಶಿನಿ ನೈವರಾಜನ್ ರವೇಶಕ್ತಿ ಶಕ್ತಿರ್ನಾರಾಯಣಸ್ಯ ಸಾ ಎಂಬುದಾಗಿ ಹೇಳಿದಂತೆ ಆ ಭಗವಂತನೇ ತಾಪವನ್ನು ಕೊಡೋದು, ಸೂರ್ಯನಲ್ಲಿದ್ದು ಆರೋಗ್ಯವನ್ನು ಕೊಡ್ತಾನೆ, ನೀರನ್ನು ಮೇಲೆ ತೆಗೆದುಕೊಂಡು ಮೇಘಗಳಲ್ಲಿ ಅವುಗಳನ್ನು ಜೋಡಿಸಿಟ್ಟು ಮಳೆಗಾಲದಲ್ಲಿ ನೀರು ಕೊಡುವವನು ಭಗವಂತನೇ. ಹೀಗಾಗಿ ಬೆಳಗ್ಗೆ ಸೂರ್ಯನ ಕಿರಣಗಳಲ್ಲಿಯೂ ದೇವರೇ ಇದ್ದಾನೆ. ಹಗಲು ಹೊತ್ತಿನಲ್ಲಿ ರಾತ್ರಿಯ ಚಂದ್ರನ ಕಿರಣಗಳಲ್ಲಿಯೂ ಭಗವಂತನೇ ಇದ್ದಾನೆ. ಭಗವಂತನ ಕಿರಣಗಳೇ ನಮಗೆಲ್ಲ ತಂಪನ್ನು ನೀಡುತ್ತವೆ ಎಂಬುದಾಗಿ ನಾವು ಚಿಂತನೆ ಮಾಡಬೇಕು. ಮಹಾನುಭಾವರಾದ ಸತ್ಯಸಂಧತೀರ್ಥ ಶ್ರೀಪಾದಂಗಳವರಂತಾರೆ, ಕರ ಅಂದರೆ ಕಿರಣಗಳು, ಶರ್ವರ್ಯಾಂ ಕರಾಹ ಯಸ್ಯ, ಯಾವ ಭಗವಂತನ ಕಿರಣಗಳು ರಾತ್ರಿ ಕಾಲದಲ್ಲಿಯೂ ನಮಗೆಲ್ಲ ಕಡೆಗೆ ಹರಡಿ ಮುದ ನೀಡ್ತವೋ ಅಂತಹ ಭಗವಂತ ಶರ್ವರೀಕರ ಎಂಬುದಾಗಿ.
ಈ ಸಂದರ್ಭದಲ್ಲಿ ಶರ್ವರೀಕರನಾದ ಆ ಪರಮಾತ್ಮನನ್ನು ನಾವು ನೆನೆಸೋದು ಬಹಳ ಔಚಿತ್ಯಪೂರ್ಣವಾಗಿದೆ ಅಂತ ನಮಗನಿಸ್ತಾ ಇದೆ. ಯಾಕೆ ಅಂದರೆ ಇವತ್ತು ಎಲ್ಲ ದೇಶಗಳು ರೋಗದಿಂದ ತತ್ತರಿಸಿ ಹೋಗಿವೆ, ರೋಗದ ಭಯದಿಂದ ತತ್ತರಿಸಿ ಹೋಗಿವೆ. ಭಗವಂತನ ಅನುಗ್ರಹದಿಂದ ಸಾಕಷ್ಟು ಜನ ರೋಗದಿಂದ ಬಹಳ ದೂರ ಇದ್ದಾರೆ, ಸುಖವಾಗಿದ್ದಾರೆ, ನೆಮ್ಮದಿಯಿಂದ ಇದ್ದಾರೆ. ಹಾಗೇ ಇರಲಿ, ದೇವರ ಕೃಪೆಯಿಂದ ರೋಗದ ಸೋಂಕು ಅವರಿಗೆ ತಾಕುವುದು ಬೇಡ. ಆದರೆ ಎಷ್ಟೋ ಜನ ರೋಗದ ಸಮಸ್ಯೆಗೆ ತತ್ತರಿಸಿ ಹೋಗಿದ್ದಾರೆ. ಇನ್ನುಳಿದವರಿಗೆ ರೋಗದ ಭಯ ಕಾಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಾರ್ವರಿ ಸಂವತ್ಸರದ ಪ್ರಾರಂಭದಲ್ಲಿ ಶರ್ವರೀಕರನಾದ ಆ ಪರಮಾತ್ಮನ ಚಿಂತನೆ ಮಾಡುವುದೊಂದು ಔಚಿತ್ಯಪೂರ್ಣ ಅಂತ ಭಾವಿಸ್ತೇವೆ. ಕಾರಣ, ನಮ್ಮೆಲ್ಲರ ಆರೋಗ್ಯ ದೇವತೆ, ರೋಗಗಳನ್ನು ಪರಿಹಾರ ಮಾಡುವಂತಹ ದೇವತೆ, ಸರ್ವೋತ್ತಮನಾದಂತಹ ಶ್ರೀಹರಿ ಧನ್ವಂತರಿ. ಆ ಧನ್ವಂತರಿ ರೂಪಿಯಾಗಿರುವಂತಹ ಭಗವಂತನ ಸ್ಥಾನ, ಅಧಿಷ್ಠಾನ ಅದು ಚಂದ್ರಮಂಡಲ. ಭಗವಂತ ಚಂದ್ರಮಂಡಲದಲ್ಲಿ ಹಾಗೂ ಚಂದ್ರನಲ್ಲಿಯೂ ಇದ್ದು ಚಂದ್ರನ ಕಿರಣಗಳ ಮೂಲಕ ವನಸ್ಪತಿಗಳಲ್ಲಿಯೂ ಶಕ್ತಿಯನ್ನು ತುಂಬಿ ತನ್ನ ಕಿರಣಗಳಿಂದ ಅಮೃತದ ಸೇಚನವನ್ನು ಮಾಡ್ತಾ ಎಲ್ಲ ರೋಗಗಳನ್ನು ದೂರ ಮಾಡುವುದಕ್ಕೋಸ್ಕರ ಯಾವಾಗಲೂ ಸನ್ನಿಹಿತನಾಗಿದ್ದಾನೆ ಅಂತ ನಾವು ಧನ್ವಂತರಿಯ ವರ್ಣನದಲ್ಲಿ ಕೇಳ್ತೇವೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಧನ್ವಂತರಿಯ ಬಗ್ಗೆ ತಿಳಿಸುವಾಗ ಚಂದ್ರೌಹ ಕಾಂತಿಂ ಅಮೃತೋರು ಕರೈರ್ಜಗಂತಿ ಸಂಜೀವಯಂತಂ ಅಮಿತಾತ್ಮ ಸುಖಂ ಪರೇಶಂ ಜ್ಞಾನಂ ಸುಧಾ ಕಲಶಮೇವ ಚ ಸಂದಧಾನಂ ಶೀತಾಂಶು ಮಂಡಲಗತಂ ಸ್ಮರತ ಆತ್ಮಸಂಸ್ಥಂ ಎಂಬುದಾಗಿ ಹೇಳಿದ್ದಾರೆ. ಶೀತಾಂಶು ಮಂಡಲಗತಂ, ಚಂದ್ರಯಲ್ ಚಂದ್ರನ ಸ್ಥಾನ ಚಂದ್ರಮಂಡಲ, ಧನ್ವಂತರಿಯ ಸ್ಥಾನ ಚಂದ್ರಮಂಡಲ. ಹೀಗಾಗಿ ಶರ್ವರೀಕರನಾದಂತಹ ಚಂದ್ರ ಯಾವ ಮಂಡಲದಲ್ಲಿದ್ದಾನೆ ಅದೇ ಅಧಿಷ್ಠಾನದಲ್ಲಿ ಚಂದ್ರನಲ್ಲಿಯೂ ಅಂತರ್ಯಾಮಿಯಾಗಿದ್ದು ತನ್ನ ಅದ್ಭುತವಾದ ಅಮೃತಮಯವಾದ ಕಿರಣಗಳು, ಆ ಅಮೃತಮಯವಾದ ಕಿರಣಗಳನ್ನು ಎಲ್ಲ ಕಡೆಗೆ ಹರಡಿಸಿ ಆ ಕಿರಣಗಳ ಮೂಲಕ ರೋಗಗಳನ್ನು ದೂರ ಮಾಡಿ ಆರೋಗ್ಯವನ್ನು ನೀಡುತ್ತಾನೆ ಧನ್ವಂತರಿ ಎಂಬುದಾಗಿ ನಾವು ಶ್ರೀಮದಾಚಾರ್ಯರ ಮಾತಿನಲ್ಲಿ ತಿಳಿತೇವೆ.